ನೇಚರ್ ಅನ್ನಂದ್ರೆ ಇಷ್ಟ, ಕೃಷಿ ಮಾಡೋದಂದ್ರೆ ತುಂಬ ಇಷ್ಟ. ಸೊ ಆ ಖುಷಿಯ ಬಗ್ಗೆ ಹಂಚ್ಕೊಳ್ಳೋದಾದ್ರೆ ನಿಮ್ಮ ಏನೇನಿದೆ, ಏನೇನು ಬೆಳೆದಿದ್ದೀರಾ ಸರ್? ಆ ಹಸಿರ ನಡುವೆ ಜೀವಿಸುವಾಗ ಆಗುವಂಥ ಅನುಭವ, ಆಗುವಂಥ ಖುಷಿಯನ್ನು ಹಂಚ್ಕೋಬಹುದಾ ಅಂತ ಹೇಳಿ.
ನೀವು ಅದೇ ದೇವರು ಅಂತ ಹೇಳ್ತಾ ಇದ್ದಲ್ಲ, ಪ್ರಕೃತಿ ನಿಜವಾಗ್ಲೂ ನನಗೆ ಅಂದರೆ ನೀವು ದೇವರನ್ನು ಹೆಂಗೆಲ್ಲ ವರ್ಣಿಸ್ಬೋದೋ, ಮೋಸ್ಟ್ಲಿ ದೇವರು ಬಂದಿದ್ದೇ ಪ್ರಕೃತಿಯಿಂದ ಅಲ್ವಾ ಮೊದಲ.
ಹ್ಮ್ ಹ್ಮ್
ಯಾಕಂದರೆ ನಾವೆಲ್ಲ, ನಾನು ಕನ್ನಡ ಸಾಹಿತ್ಯ ಓದ್ಕೊಂಡು ಬಂದಿದ್ದರಿಂದ ಮೊದಲಿಂದನೂ ಸಾಹಿತ್ಯದ ಪಠ್ಯಗಳು, ಕನ್ನಡದ ಪಠ್ಯಗಳು ನಮ್ಮಲ್ಲಿ ಅದ್ಭುತವಾದ ಸಾಹಿತಿಗಳಿದ್ದಿದ್ದಾರೆ, ಚಿಂತಕರಿದ್ದಿದ್ದಾರೆ ಕನ್ನಡದಲ್ಲಿ.
ಹ್ಮ್ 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 ಹ್ಮ್
ಹಾಗಾಗಿ ನಾವೆಲ್ಲ ಬ್ಲೆಸ್ಡ್. ಹಂಗೆ ನೋಡೋದು ನಮ್ಮ ಕುವೆಂಪು ಎಲ್ಲ ಇದ್ದಿದ್ದಕ್ಕೆ ನಾವು ಅಷ್ಟೊಂದೆಲ್ಲ ಯೋಚನೆ ಮಾಡಲಿಕ್ಕಾಯಿತು.
ಹ್ಮ್ ಹ್ಮ್
ಇವತ್ತಿಗೂ ಅವ್ರು ನಿರ್ದಿಗಂತ ಅಂತ ಹೆಸರಿಟ್ಟಾಗ ನನಗೆ ನನಗೆ ತುಂಬ ಇಷ್ಟ ಆದಂಥ ಒಂದು ಕವನ ಅದು, ಓ ನನ್ನ ಚೇತನ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ನಾನು ತುಂಬ ಕಾಡದಂಥ ಒಂದು ಪದ ಇದೆಲ್ಲವೂ ನಿರ್ದಿಗಂತವಾಗಿ ಆಗು, ಎಲ್ಲಿಯೂ ನಿಲ್ಲದಿರು ಮನೆಯನೆಂದು ಕಟ್ಟದಿರು, ಓ ಅನಂತವಾಗಿರು.
ಹ್ಮ್ ಹ್ಮ್
ಸೊ ಬೀಯಿಂಗ್ ಇನ್ಫೈನೈಟ್, ಲಿಮಿಟ್ಲೆಸ್ ಆಗಿರೋದು, ನಿರ್ದಿಗಂತವಾಗಿರೋದೆಲ್ಲ ಎಂಥ ಅದ್ಭುತವಾದ ಕಲ್ಪನೆ.
ಹ್ಮ್
ಜೊತೆಗೆ ಮನುಷ್ಯ ನಿಜವಾಗ್ಲೂ ದೊಡ್ಡವನಾಗೋದು ಅಥವಾ ದೊಡ್ಡ ಮನುಷ್ಯ ಆಗೋದು ಹಾಗೇನೆ, ಮನಸ್ಸು ದೊಡ್ಡದಾಗ್ತಾ ಹೋಗಬೇಕು, ಲಿಮಿಟ್ಲೆಸ್ ಆಗ್ತಾ ಹೋಗಬೇಕು.
ಹ್ಮ್ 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 ಹ್ಮ್
50 ವರ್ಷ ಹಿಂದೆನೇ ಪಾಪ ಆ ಮನುಷ್ಯ ಹೇಳಿದ್ದಾರೆ. ಸೊ ಅಂಥ ಸಾಹಿತಿಗಳನ್ನೆಲ್ಲ ನಾವು ಓದ್ಕೊಂಬಂದ್ವಿ.
ಹ್ಮ್.
ಸಾರಿ, ಎಲ್ಲಿಂದ ಎಲ್ಲಿಗೆ ಹೊರ್ಟೋಗ್ಬಿಟ್ಟೆ ನಾನು, ಏನು ಹೇಳ್ತಾ ಇದ್ದೆ?
ಕುವೆಂಪು ಬಗ್ಗೆ ಅಂಥವನ್ನೆಲ್ಲ
ಹಾಂ, ಇದು ಬಗ್ಗೆ, ಪ್ರಕೃತಿ ಬಗ್ಗೆ ಹೇಳ್ತಾ ಇದ್ದೆ.
ಪ್ರಕೃತಿ ಬಗ್ಗೆ ಮಾತಾಡಿ.
ಹಾಂ ಹಾಂ ಸೊ ಅಂಥವ್ರನ್ನೆಲ್ಲ ಓದ್ಕೊಂಡು ಬಂದಾಗ ಏನಕ್ಕೋ ಹೇಳ್ತಾರೆ.
ಪ್ರಕೃತಿ.
ಹಾಂ, ಸೊ ನಿಮಗೆ ಆಲೋಚನೆಗಳು ದೊಡ್ಡದಾಗ್ತಾ ಹೋಗ್ತವೆ.
ಪ್ರಕೃತಿಯಲ್ಲಿ ಹ್ಮ್
ಓಕೆ, ಸರಿ.
ಹ್ಮ್
ನೋಡಿ, ಪ್ರಕೃತಿ ತುಂಬ ದೊಡ್ಡದು, ಅದ್ರ ಮುಂದೆ ಯಾರ ಆಟ ನಡೆಯಲ್ಲ.
ಕೃಷಿ.
ಆದರೆ ಹಾಂ, ದೇವರು ಅನ್ನೋದು ನಿಮಗೆ ಎಲ್ಲಿಂದ ಓದ್ಕೊಂಡ್ಬಂದಿಲ್ಲ.
ಹ್ಮ್
ಅದಾದಮೇಲೆ ಇವರು ಶಿವರಾಮ್ ಕಾರಂತದ್ದೊಂದು, ನಾನು ಪಾಠ ಮಾಡ್ತಿದ್ದಾಗ, ನಾನು ಫಸ್ಟ್ ಇಯರ್ ಪಾಠ ಮಾಡಲಿಕ್ಕೆ ಅಂತ kannada ಲೆಕ್ಚರರ್ ಅದಕ್ಕೆ ಹೋಗಿ ಸೇರ್ಕೊಂಡಾಗ ಅವ್ರದ್ದು ಪ್ರಬಂಧಗಳದೊಂದು ಚಿಕ್ಕ ಪುಸ್ತಕವನ್ನು ಇತ್ತು. ಅದರಲ್ಲಿ ದೇವ್ರ ಬಗ್ಗೆ ತುಂಬ ಅದ್ಭುತವಾದ ಅವರ ಒಂದಷ್ಟು ಅವರ ಆಲೋಚನೆಗಳಿತ್ತು.
ಹ್ಮ್
ಅದರಲ್ಲಿ ತುಂಬ ಕ್ಲಿಯರಾಗಿ ಹೇಳ್ತಾರೆ ಎಲ್ಲಿಂದ ಹುಟ್ಕೊಂಬಂದಿದ್ದು ಅಂತ. ಅದರಲ್ಲಿ ಅಂತಲ್ಲ, ನಿಜವಾಗ್ಲೂ ಬಂದಿದ್ದು ಹಾಗೆ.
ಹ್ಮ್.
ಪ್ರಕೃತಿಯನ್ನು ಈಗ ಪ್ರಕೃತಿಯ ಎದುರುಗಡೆ ನಿಲ್ಲಕ್ಕಾಗಲ್ಲ, ಇವತ್ತಿಗೂ ನಾವು ನಿಲ್ಲಕ್ಕಾಗಲ್ಲ. ಎಷ್ಟು ಲ್ಯಾಂಡ್ಸ್ಲೈಡ್ಗಳಾಗಿ ಮಳೆ ಬಂದರೆ ಕೊಚ್ಕೊಂಡು ಹೋಗ್ತಾ ಇದ್ದಾವೆ.
ಹೌದೌದು. ಹೌದು. ಹ್ಮ್
ನಾವು ಯಾವ ಸೈನ್ಸು ಟೆಕ್ನಾಲಜಿನೂ ಅದನ್ನು ಹಿಡಿದು ನಿಲ್ಸೋಕ್ಕಾಗಿಲ್ಲ.
ಹ್ಮ್
ಸೊ ಅಂಥ ಪ್ರಕೃತಿಯನ್ನು ಏನೂ ಅಂದರೆ ಇವನ ಟೆಕ್ನಾಲಜಿ ಬೆಳೆದಿಲ್ಲದೆ ಇರುವಂಥ ಕಾಲದಲ್ಲಿ ಮನುಷ್ಯ ಅದನ್ನು ನೋಡಿ ಏನು ಮಾಡೋಕ್ಕಾಗತ್ತೆ?
ಹ್ಮ್
ಅದಕ್ಕೇನೋ ಒಂದು ರೂಪ ಕೊಟ್ಟ, ಇದು ಯಾವುದೋ ನನಗಿಂತ ತುಂಬ ಪವರ್ಫುಲ್ ಆಗಿದೆ, ನನ್ನ ತಿಂತಾ ಇದೆ, ಅದನ್ನು ತಿನ್ನೋದನ್ನು ನಿಲ್ಸೋದಕ್ಕೆ ಏನು ಮಾಡೋದು?
ಹ್ಮ್
ಅದಕ್ಕೇನಾರು ಆಹಾರ ಕೊಡು. ಫಸ್ಟು ಪೂಜೆ ಮಾಡ್ದ, ನಮಸ್ಕಾರ ಮಾಡ್ದ, ನಾನು ಬಿಟ್ಬಿಡು ಬಿಟ್ಬಿಡು ಅಂತ ಕೇಳ್ದೆ.
ಹ್ಮ್
ಅದು ಹೆಂಗೆ ಬಿಡ್ತು? ಮೋಸ್ಟ್ಲಿ ಅದನ್ನು ತಿಂತಾ ಇದೆ, ಏನಾರು ಆಹಾರ ಕೊಟ್ಟಾಗ ಅದನ್ನು ಬಲಿ ಕೊಡೋದು ಶುರು ಮಾಡ್ದೆ. ಹಿಂಗೆ ಪೂಜೆಯ ಕರ್ಮ ಹೆಂಗೆ ಹುಟ್ಕೋತು ಅಂತ.
ಹ್ಮ್
ಸೊ ಹಿಂಗೆ ಹುಟ್ಕೊಂಡು ಬಂದ ಅದನ್ನು ನೋಡಿ, ಯಾಕಂದರೆ ಬುದ್ಧಿವಂತರು ತುಂಬ, ಅದಕ್ಕಿಂತ ಬುದ್ಧಿವಂತರು ಸ್ವಲ್ಪ ಜನ ಇರ್ತಾರಲ್ಲ, ಈ ಥರ ಸುಮ್ಮನೆ ಪೂಜೆ ಮಾಡೋರಿಗಿಂತ ಬುದ್ಧಿವಂತರು, ಅವ್ರು ಅದನ್ನು ಹಿಡ್ಕೊಂಡ್ರು, ಆ ದೇವ್ರನ್ನ ಹಿಡ್ಕೊಂಡು ಅದಕ್ಕೆ ಬೇರೆ ಬೇರೆ ರೂಪಗಳನ್ನು ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಎಲ್ಲವೂ ಅರ್ಥ ಮಾಡ್ಕೊಂಡು ನೋಡ್ರೆ ತುಂಬ ಇಂಟ್ರೆಸ್ಟಿಂಗೇನೆ. ಪ್ರಕೃತಿ ಅಂತದ್ದು ನೀವು ಪ್ರಕೃತಿ ಜೊತೆ ಕೆಲಸ ಮಾಡ್ಬೇಕಾದ್ರೆ ಇವೆಲ್ಲದಕ್ಕೂ ಬೇರೆ ಬೇರೆ ಅರ್ಥಗಳನ್ನ ಕೊಡ್ತಾ ಹೋಗ್ಬೋದು, ಅದು ಕಾಣಿಸ್ತಾ ಹೋಗುತ್ತೆ ಇವೆಲ್ಲ ಯಾಕೆ ಹುಟ್ಕೊಂಡಿರ್ಬೋದು ಅಂತ. ನಾವು ಲೈಫ್ನ ಸೈಕ್ಲಿಕ್ ಅಂತ ಹೇಳ್ತೀವಿ, ಆತ್ಮ ಪುನರ್ಜನ್ಮ ಅಂತ ಹೇಳ್ತೀವಿ. ಎಲ್ಲವೂ ಅಂದರೆ ಯಾವುದಕ್ಕೂ ಆಧಾರ ಇಲ್ಲ. ಆದರೆ ಏನನ್ನು ನೋಡಿ ಇವೆಲ್ಲ ಬಂದಿರ್ಬೋದು ಅಂತ ನೀವು ಯೋಚನೆ ಮಾಡಿದ್ರೆ, ಜಸ್ಟ್ ಲೈಕ್ ಇವಾಗ ಒಂದು ಗಿಡ ಹುಟ್ಟುತ್ತೆ, ಮರ ಆಗುತ್ತೆ, ಅದು ಒಂದು ಯಾವತ್ತೊಂದು ದಿವಸ ಸಾಯುತ್ತೆ, ಸಾಯುತ್ತೆ ಅದರಲ್ಲಿ ಬೀಜ ಎಲ್ಲೋ ಬಿಡುತ್ತೆ, ಆ ಬೀಜ ಮತ್ತೆ ಹುಟ್ಕೊಳ್ಳುತ್ತೆ. ಸೊ ಸೈಕ್ಲಿಕ್ ಎಫೆಕ್ಟ್ ತಾನೆ ಎಲ್ಲವೂ ಅಷ್ಟೇ. ಈಗ ನಾವು ಪ್ರಕೃತಿಯಲ್ಲಿ ಅಥವಾ ವ್ಯವಸಾಯದಲ್ಲಿ ನಾವು ನೋಡೋದು ಏನಂದರೆ, ಅಲ್ಲಿ ನಾವು ನ್ಯಾಚುರಲ್ ಫಾರ್ಮಿಂಗ್ಲಿ ಆದಷ್ಟು ನ್ಯಾಚುರಲ್ ಫೋರ್ಸಸ್ನ ಹಿಡಿದಿಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಯಾಕಂದರೆ ಎಲ್ಲವನ್ನು ಸೇರಿಸಿ ಆಹಾರ ಉತ್ಪಾದನೆ ಆಗೋದು. ಸೊ ಎಲ್ಲವನ್ನು ಸೇರಿಸಿ ಈಗ ಗಾಳಿ, ಬೆಳಕು, ನೀರು, ಸೂರ್ಯ ಎಲ್ಲವನ್ನೂ ಉಪಯೋಗಿಸಿ ಆಹಾರ ಉತ್ಪಾದನೆ ಆಗುತ್ತೆ. ಅದರಿಂದ ಎಲ್ಲ ಒಂದು ಯಾರೋ ಒಬ್ಬರು ತಿಂದು ನಾವು ಅಂದರೆ ಒಬ್ಬೊಬ್ಬರು ಅವರವ್ರ ಜೀವನದ ಆಯಸ್ಸು ಎಷ್ಟಿರುತ್ತೋ, ಒಂದು ಕ್ರಿಮಿ ಕಡಿಮೆ ಇರುತ್ತೆ, ಮನುಷ್ಯನಿಗೆ ಒಂದಷ್ಟು ಇರುತ್ತೆ, ಆನೆಗೆ ತುಂಬ ಜಾಸ್ತಿ ಇರುತ್ತೆ, ತಿಮಿಂಗಿಲಿಗೆ ಇನ್ನೂ ಜಾಸ್ತಿ ಇರುತ್ತೆ. ಹೀಗೆ ಎಲ್ಲರೂ ಸತ್ತಾಗ ಮತ್ತೆ ಭೂಮಿಗೆ ಹೋಗ್ತೀವಿ, ಮತ್ತೆ ನಾವು ಗೊಬ್ಬರ ಹಾಕ್ತೀವಿ, ಗೊಬ್ಬರ ಹಾಕಿ ಮತ್ತೆ ಆಹಾರವಾಗಿ ಹುಟ್ಕೊತೀವಿ. ಸೈಕ್ಲಿಕ್ ಎಫೆಕ್ಟ್, ಎನರ್ಜಿ ಎಲ್ಲ ಕಡೆಯೂ ಫ್ಲೋ ಆಗ್ತಾ ಇರ್ತದೆ. ಇದನ್ನೇ ನಾವು ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ಹೆಸರೆಲ್ಲ ಕೊಟ್ಕೊಂಡು ಅದನ್ನ ಪೂಜೆ ಮಾಡಿಕೊಂಡು ಯಾವ್ದಾರ ಅರ್ಥನ ಮರ್ತೋಗ್ಬಿಟ್ಟು ಕುತ್ಕೊಂಡ್ಬಿಟ್ಟಿದ್ದೀವಿ ಅಷ್ಟೇ.
ಅದೇ ಅದು ನಿಮ್ಗೆ ಖುಷಿ ಕೊಡ್ತಾ ಇದೆ ಹಂಗೆ, ಕೃಷಿ ಲೈಫು ತುಂಬ ಖುಷಿ ಕೊಡ್ತಿದೆ. ಹಾಗಾದ್ರೆ ಏನೇನು ಬೆಳೆ ಬೆಳಿತೀರಾ ಸರ್?
ಎಲ್ಲವನ್ನೂ ಬೆಳಿತೀವಿ, ಏನೇನು ಬೆಳೆಯುತ್ತೋ ಅಲ್ಲಿ ಎಲ್ಲನೂ ಬೆಳಿತೀವಿ.
ಎಲ್ಲೋ
ಏನೇನು ಸಾಧ್ಯ ಆಗುತ್ತೋ ತೊಗೊಂಡೋಗಿ ತೊಗೊಂಡೋಗಿ ಎಕ್ಸ್ಟ್ರಾ ಆಗ್ತಾ ಇರ್ತೀವಿ. ಅದು ಅಕ್ಸೆಪ್ಟ್ ಮಾಡಿಕೊಂಡ್ರೆ ಅದು ಬೆಳೆಸುತ್ತೆ. ನಾವು ಬೆಳಿತೀವಿ ಅಂತ ಹೇಳೋದಕ್ಕಿಂತ ಅದು ಬೆಳೆಯಕ್ಕೆ ಬಿಡುತ್ತೆ, ಬೆಳೆಸುತ್ತೆ. ಅದು ಬೆಳೆಸಿದ್ರೆ ಬೆಳೆಯೋದು, ಅದ್ರ ಜೊತೆಗೆ ಅದನ್ನು ಅರ್ಥ ಮಾಡ್ಕೊಂಡು ಬದುಕೋದಿದೆಯಲ್ಲ, ಅದು ಬೇರೆಯೇ ಒಂದು ಜಗತ್ತು. ಜೊತೆಗೆ ಭಾರತದಲ್ಲಿ ಅದೇ ನಾನೊಂದು ಸ್ಪೆಷಲ್ ಕೆಲಸ ಏನು ಮಾಡ್ತಾಯಿಲ್ಲ, ಭಾರತದಲ್ಲಿ 70% ಜನ ಏನು ಮಾಡ್ತಾ ಇದ್ದಾರೋ ರೈತರು, ಆ ಕೆಲಸ ನಾನು ಮಾಡ್ತಾಯಿದ್ದೀನಿ. ಸಿನಿಮಾ ಆ್ಯಕ್ಟ್ರ್ ಮಾಡಿದಾಗಲೇ ಸ್ಪೆಷಲ್ ಆಗುತ್ತೆ, ಸಿನಿಮಾ ಆ್ಯಕ್ಟ್ರ್ ಏನು ಮಾಡಿದ್ರು ದೊಡ್ಡದಾಗುತ್ತೆ. ಸೊ ಹಾಗಾಗಿ ದೊಡ್ಡದಾಗಿ ಮಾತಾಡ್ತಾ ಇದ್ದೀವಿ ನಾವು ಅಷ್ಟೇ. ಬಟ್ ರೈತರ ಪಾಯಿಂಟ್ ಆಫ್ ವ್ಯೂ ಇಂದ ಯೋಚನೆ ಮಾಡುವಾಗ ಒಂದು ದೇಶ ಅಂತ ನಾವು ಒಂದು ರಾಷ್ಟ್ರ ಅಂತ ನಾವು ಮಾಡ್ಕೊಂಡಿದ್ದೀವಿ, ಒಂದು ಬೌಂಡ್ರಿ ಹಾಕೊಂಡು ಮಾಡ್ಕೊಂಡಿದ್ದೀವಿ, ಈ ಥರದ ದೇಶ ಅಥವಾ ಈ ಥರದ ಒಂದು ರಾಜ್ಯ ಅಂತ ಮಾಡ್ಕೊಂಡಿದ್ದೀವಿ. ಇಲ್ಲಿ ರೈತರು ಮೆಜಾರಿಟಿ ಇದ್ದಾರೆ, 60-70% ವ್ಯವಸಾಯ ಮಾಡೋರಿದ್ದಾರೆ. ಅಷ್ಟು ದೊಡ್ಡ ಒಂದು ಭಾಗದ ಒಂದು ಸಣ್ಣ ಭಾಗವಾಗಿ ಯೋಚನೆ ಮಾಡಿದಾಗ ಸುಮಾರು ಸಮಸ್ಯೆಗಳು ಕೂಡ ಕಾಣಿಸ್ತವೆ ಅಲ್ಲಿ.
ಓಕೆ.
ಸೊ ಈಗ ಸುಮಾರಿದೆ, ಅದನ್ನು ಅರ್ಥ ಮಾಡ್ಕೊಳ್ಳೋದೇ ಕಂಟಿನ್ಯೂಸ್ ಒಂದು ಲಾಂಗ್ ಪ್ರೋಸೆಸ್. ಮೋಸ್ಟ್ ಪ್ರಾಬ್ಲಿ ಯಾರು ರಾಜಕಾರಣಿಗಳನ್ನ ಕೇಳಿದ್ರೆ ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ ಜನಗಳನ್ನ ಅಂತ ಹೇಳ್ ಅನಿಸುತ್ತೆ, ಅವ್ರು ಹೇಳ್ಬೋದು. ಬಟ್ ನಾನು ಮಾಡ್ತಿರೋದು ಒಂದು ಪುಟ್ಟ ಕೃಷಿ ಅಷ್ಟೇ. ಒಂದು ಪುಟ್ಟ ಜಾಗದಲ್ಲಿ ಅಲ್ಲಿ ಏನೇನು ಬೆಳೆಯುತ್ತೆ ನೋಡಿಕೊಂಡು ಅದನ್ನು ಬೆಳೆಸ್ತಾ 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 ಅದನ್ನು ಏನು ಕೊಡುತ್ತೋ ಅದನ್ನು ತೊಗೊಂಡು ಏನು ವಾಪಸ್ ಕೊಡೋಕ್ಕೆ ಸಾಧ್ಯ ಆಗುತ್ತೋ ಅದು ಮಾಡಿಕೊಂಡು ಒಂದಷ್ಟು ಮಣ್ಣನ್ನು ಫಲವತ್ತಾಗಿ ಮಾಡಿಕೊಂಡು, ಅದಕ್ಕಿಂತ ದೊಡ್ಡ ಆಸ್ತಿ ಏನಿದೆ, ಮಣ್ಣು, ಗಾಳಿ, ನೀರು, ಇಷ್ಟು ಮೂರನ್ನ ನೀವು ಹೆಂಗಿದೆಯೋ ಹಂಗೆ ಬಿಟ್ಟೋದ್ರೆ ಸಾಕು. ಅದರಲ್ಲಿ ಅದಕ್ಕೆ ಕೃಷಿ ಮಾಡೋದ್ರಿಂದ ಸಹಜ ಕೃಷಿ, ನ್ಯಾಚುರಲ್ ಫಾರ್ಮಿಂಗ್ ಅಥವಾ ಆರ್ಗ್ಯಾನಿಕ್ ಫಾರ್ಮಿಂಗ್ ಏನು ಕರೆದ್ರೂ ಸರಿ, ಅದನ್ನು ಮಾಡೋದ್ರಿಂದ ಏನಾಗುತ್ತೆ, ಅದನ್ನು ನೀವು ಎನ್ರಿಚ್ ಮಾಡಿ ಹೋಗ್ಲಿಕ್ಕೆ ಸಾಧ್ಯ, ಅಂದರೆ ನೀವು ಆಸ್ತಿಯನ್ನು ಹೆಚ್ಚು ಮಾಡಿ ಹೋಗ್ಲಿಕ್ಕೆ ಸಾಧ್ಯ ಅಂತ ವಂಡರ್ಫುಲ್ ಕೆಲಸ ಅದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, Rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.